So hello guys, welcome back to Kittu Vlogs. ನೋಡ್ರಿ, ಇವತ್ತು ನಮ್ಮ ಮನ್ಯಾಗ ಸತ್ಯನಾರಾಯಣ ಪೂಜೆ ಹಚ್ಚಾರ. ಗಣೇಶ್ ಕುಣ್ಸಿದ ನಾಲ್ಕನೇ ದಿನಕ್ಕೆ ಸತ್ಯನಾರಾಯಣ ಪೂಜೆ ಹಚ್ಚಾರ. ಅದಕ್ಕೆ ಎಲ್ಲರೂ ನಾವು ಜಳಕ ಅದು ಮಾಡಿ, ಜಲ್ದಿ ಜಳಕ ಮಾಡಿ ಎಲ್ಲ ಸತ್ಯನಾರಾಯಣ ಪೂಜೆ ಅವ್ರು ರೆಡಿ ಮಾ ಅಲ್ಲಿ ಕೆಳಗೆ ರೆಡಿ ಮಾಡ್ಯಾರ. ಇಲ್ಲಿ ಮ್ಯಾಲೆ ಅಡ್ಗಿದು ರೆಡಿ ಮಾಡತ್ತೈತಿ. ಅಡ್ಗಿದ ಎಲ್ಲರೂ ರಿಲೇಟಿವ್ಸ್ ಎಲ್ಲರಿಗೆ ಹೇಳ್ತದ, ಎಲ್ಲರೂ ಬರ್ತಾರೆ. ಹಾಗಾಗಿ ನಾವು ಅಡ್ಗಿದೆಲ್ಲ ರೆಡಿ ಮಾಡತ್ತೀವಿ. ಇಲ್ಲಿ ಜಳಕ ಮಾಡ್ಕೊಂಡು ಬಂದು ಎಲ್ಲ ಫ್ರೆಶ್ ಆಗ್ಯಾವ. ಈಗ ಅದೇ ಉಳ್ಳಾಗಡ್ಡಿ, ಟಮಾಟಿ, ಬಟಾಟಿ ಎಲ್ಲ ಹುರ್ಕೊ ಕೂತಿದ್ದೀವಿ. ಈಗ ಅಡ್ಗಿದವ್ರಿಗೆ ಹೇಳಿದ್ದೇವೆ, ಅವ್ರು ಲೇಟ್ ಮಾಡಿ ಬಂದರು. ಆಮೇಲೆ ಬಂದ್ಮೇಲೆ ಲೇಟ್ ಆಗಬಾರ್ದು ಅವ್ರದ್ದು ಎಲ್ಲ ಅಡ್ಗೆ ಮಾಡೋದು ಅಂತೇಳಿ ಅದಕ್ಕೇನು ಮಾಡಿದ್ವಿ, ಎಲ್ಲ ರೆಡಿ ಇಟ್ಟೇವಿ. ಲಾಸ್ಟಿಗೆ ಉಳ್ದಿದ್ದಿಟ್ಟು ಸ್ವಲ್ಪ ಹುರ್ಕೊಳತ್ತಾರ. ಇನ್ನೊಬ್ರು ಬರೋರು ಅದಾರಂತ ಇಬ್ಬರು ಕೂಡಿ ಒಗ್ಗರಣೆ ಹಾಕಿ ಪಲ್ಯಗಳು ಮಾಡ್ಕೊಳ್ಳೋರು. ಇಲ್ಲಿ ಪೂಜೆ, ಸತ್ಯನಾರಾಯಣ ಪೂಜೆ ರೆಡಿ ಮಾಡ್ಯಾರ. ಬರ್ರಿ, ಸತ್ಯನಾರಾಯಣ ಪೂಜೆ ಕೇ ಕತೆ ಕೇಳುಮಂತ ನಿಮಗೆ. ಆಮೇಲೆ ಬ್ಲಾಗ್ ಮಿಲ್ಕಿ ಸ್ಟ ಕೃತಿ ಸ್ಟಾರ್ಟ್ ಮಾಡ್ತಿದ್ಲು. ಆಕಿ ಎಕ್ಸಾಮ್ ಅದ ಅಂಥೇಳಿ ಆಕಿ ಸ್ಕೂಲಿಗೆ ಹೋಗ್ಯಾಳ. ಅಂದ್ರೊಳಗೆ ಕೃತಿ, ಮಿಲ್ಕಿ, ಅಮ್ಮು ಮೂರು ಮಂದಿಗೂ ಆರಾಮಿದ್ದಿದ್ದಿಲ್ಲ. ಹಾಗಾಗಿ ಅಷ್ಟೇ ಸತ್ಯನಾರಾಯಣ ಪೂಜೆ ಇದ್ದಿದ್ದು ಅಷ್ಟೇ ಮಾಡೈತಿ. ಇದು ಕತೆ ಮುಗಿದ್ಮೇಲೆ ಬ್ಲಾಗುನು ಅಷ್ಟೇ ಕ ಇದು ಮಾಡೇವಿ. ಆ ಬ್ಲಾಗ್ನು ದೊಡ್ಡದು ಆಗೈತಿ ಅಂಥೇಳಿ. ಆಮೇಲೆ ಅವರು ಎಲ್ಲ ಎಕ್ಸಾಮ್ ಮುಗ್ಸ್ಕೊಂಬಂದ್ರು. ಹಾಗೆ ಇದು ಭಾಳ ಮಂದಿ ಬಂದಿದ್ರು ಊಟಕ್ಕೆ. ಅದು ಅದೆಲ್ಲ ಮಾಡೋದಾಗಲಿಲ್ಲ, ಬ್ಲಾಗ್ ವಿಡಿಯೋ ಮಾಡೋದಾಗಲಿಲ್ಲ. ಯಾಕೆ ನಾವು ಓಡಾಡೋದಾಯ್ತು. ಆಮೇಲೆ ಮಳೆ ಬಂತು ಆ ಟೈಮಿಗೆ. ಮಳೆ ಬ ಒಮ್ಮೆ ಅಲ್ಲಿ ಸ್ವಲ್ಪ ಬ್ರೇಕ್ ಆಯ್ತಂದ್ರೆ ಮಂದಿ ಬರೋದು ಎಲ್ಲರ ಒಂದು ಗಂಟೆ ಅಂದ್ರೆ ಬರ್ತಿದ್ರು. ಮಳೆ ಬರಾಕತ್ತಂಟ್ಲೆ ಎಲ್ಲ ನಿಂತು ಮಾಡಿ ಲೇಟ್ ಮಾಡಿ ಬಂದರು. ಪೂಜೆದು ಆದ್ಮೇಲೆ ಸ್ವಲ್ಪ ಲೇಟ್ ಮಾಡಿ ಬಂದರು. ಎಲ್ಲ ತೋರಿಸ್ತೀನಿ ಬರ್ರಿ.
ಕರ್ತಮೇಣ ಪ್ರಜಾಭೂತಾಂ. ಪೂರ ಸ್ವಚ್ಛ ಮಾಡ.
ಎಲ್ಲ ಮೈ ಹೊಲಸು ಮಾಡ್ಕೋತಿದ್ದೀನಿ.
ಮಾತರಃ ತಸ್ಮಾತ್
ಹೊಲಸು ಮಾಡ್ಕೋತಿ.
ಗಂಗೆ ಚ ವರ್ಷ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲ ಶ್ರೀಖಂಡಂ ಚಂದನಂ ದಿವ್ಯಂ ಗಂಧಾಢ್ಯೋ ಸುಮನೋಹರಂ ವಿಲೇಪನಂ ಸುರಶ್ರೇಷ್ಠ ಚಂದನಂ ಪ್ರತಿಗೃಹ್ಯತಾಂ. ಎಲ್ಲ ಶ್ರೀಖಂಡಂ ಚಂದನಂ ದಿವ್ಯಂ ಗಂಧಾಢ್ಯೋ ಸುಮನೋಹರಂ ವಿಲೇಪನಂ ಸುರಶ್ರೇಷ್ಠ ಚಂದನಂ ಪ್ರತಿಗೃಹ್ಯತಾಂ.
ಕುಂದ್ರ, ತಳ ಕುಂದ್ರು.
ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಶ್ವರೀಂ ಈಶ್ವರೀಂ ಸರ್ವಭೂತಾನಾಂ ತಾಂ ಲೋಕಪ್ರಯಶ್ರಿಯಮ.
ಅದೇ ಅಲ್ಲಿ ಕುಂದ್ರಾಕ ಕುಂದಿರ್ತಾರಂತೆ ಅಮ್ಮ.
ಇದು ಏನವ ಮ್ಯಾಲೆ ಪೂರ ಮ್ಯಾಲೆ. ಇದು ಇಲ್ಲೇ ಮುಂದೆ.
ಅಕ್ಷತಂ ಧವಲಾಕಾರಂ ಶಾಲಿಕಾಂಡಮಿಶ್ರಿತಂ ಸ್ವಲ್ಪ ಹಾಕು. ಅಕ್ಷತಂ ಧವಲಾಕಾರಂ ಶಾಲಿಕಾಂಡಮಿಶ್ರಿತಂ ಅಕ್ಷತಾರ್ಥಂ ಪ್ರಕಾಶಾಮಿ ಪ್ರೀತ್ಯರ್ಥಂ ಪ್ರತಿಗೃಹ್ಯತಾಂ. ಮಾಲ್ಯಾದೀನಿ ಸುಗಂಧಿನಿ ಮಾಲತ್ಯಾದಿ ಮಯಾ ಪ್ರಭೋ ಮಯಾ ಅರ್ಪಿತಾನಿ ಪುಷ್ಪಾಣಿ ಕರ್ಪೂರ ಮಹಾನೀರಂ ದೀಪಂ ಸಮರ್ಪಯಾಮಿ. ಸಿದ್ಧಿವಿನಾಯಕ ಮಹಾಗಣಪತೇ ನಮಃ. ಪ್ರಾರ್ಥನಾಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಕಾರ್ಯಾಮಿ ಸಿದ್ಧಿಮಾಯಾಂತು ಪ್ರಸನ್ನೆ ದ್ವೈತಾದರೆ ವಿಘ್ನಾನಿ ನಾಶಮಾಯಾಂತು ಸರ್ವಾಣಿ ಸುರನಾಯಕ ಶತ್ರುಣಾಂ ಬುದ್ಧಿನಾಶೋಸ್ತು ಮಿತ್ರಾಣಾಂ ಅಭಯಂ ಕುರು ಇತಿ ವಿದ್ಯಾ ಫಲಂ ದೇವ ಫಣಿಪತ್ಯ ಪುನಃ ಪುನಃ. ಸಿದ್ಧಿವಿನಾಯಕ ಮಹಾಗಣಪತೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಸಮುದ್ರವಸನೆ ದೇವಿ ಪರ್ವತಸ್ಯ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶ ಕ್ಷಮಸ್ವ ಮೇ. ಕಲಶಸ್ಯ ಮುಖೆ ವಿಷ್ಣು ಕಂಠೆ ರುದ್ರ ಸಮಾಸತ ಮೂಲೆ ತತ್ರ ಬ್ರಹ್ಮ ಮಧ್ಯಮಾತೃಗಣಾಸುತ ಕುಕ್ಷಿತೋ ಸಾಗರ ಸರ್ವೇ ಸಪ್ತದ್ವೀಪ ವಸುಂಧರ ಋಗ್ವೇದೋ ಯಜುರ್ವೇದೋ ಸಾಮವೇದೋ ಸರ್ವಣ ಅಂಗೈ ಸಹಿತ ಸರ್ವೇ ಕಲಶಂತು ಸಮಾಶ್ರಿತ ಅತ್ರಿ ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಟಿಕರ್ತ ಆಯಾಂತು ದೇವ ಪೂಜಾರ್ಥಂ ದುರ್ತಕ್ಷಯಕಾರಕಃ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಅಸ್ಮಿನ್ ಕಲಶೆ ಸಾಂಗಂ ಸಪರಿವಾರಂ ಸಚಕ್ರಿಕಂ ಆವಾಹಯಾಮಿ. ಸುಮೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ಮಹಾಲಕ್ಷ್ಮೀ ನಮಃ. ಮಹಾಲಕ್ಷ್ಮೀ ನಮಃ. ಆವಾಹನಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಆಸನಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಪಾದಯೋ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ. ಅರ್ಘ್ಯಾಂತರೆ ಆಚಮನೀಯಂ ಸಮರ್ಪಯಾಮಿ. ಮಹಾಲಕ್ಷ್ಮೀ ನಮಃ. ಋತುಕಾಲೋದ್ಭವ ನಾನಾವಿಧ ಪರಿಮಳ ಪುಷ್ಪ ಸ್ವಲ್ಪ ಅರ್ಶಿನ ಕುಂಕುಮ ಮೇಲೆ ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಶ್ವರೀಂ ಈಶ್ವರೀಂ ಸರ್ವಭೂತಾನಾಂ ತಾಂ ಯೋಪಪಯ ಶ್ರಿಯಂ. ಗಂಧಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಋತುಕಾಲೋದ್ಭವ ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಮಾಲ್ಯಾದೀನಿ ಸುಗಂಧಿನಿ ಮಾಲತ್ಯಾದಿ ಮಯಾ ಪ್ರಭು ಮಯಾ ಅರ್ಪಿತಾನಿ ಪುಷ್ಪಾಣಿ ಪ್ರತಿಗೃಹ್ಯತಾಂ.
ಕೈ ವರ್ಷ.
ಸಕಲ ಪೂಜಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಸಕಲ ಪೂಜಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಧೂಪಂ ವನಸ್ಪತ್ಯೋರಸೋದ್ಭೂತ ಸಮರ್ಪಯಾಮಿ. ಕಲಶೆ ವರುಣಾಯ ನಮಃ. ಮಹಾಲಕ್ಷ್ಮೀ ನಮಃ. ಕರ್ಪೂರ ಮಹಾನೀರಾಂಜನ ದೀಪಂ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿಸ್ವಭಾವಾತ್ ಕರೋಮಿ ಯದ್ಯತ್ ಶ್ರೀನಾರಾಯಣಾಯ ಸಮರ್ಪಯಾಮಿ. ಹೊಂದಬಹುದು, ಆ ಸಮಸ್ತವನ್ನು ಕೃಪೆಯಿಂದ ಹೇಳಬೇಕೆಂದು ಪ್ರಾರ್ಥಿಸಿದರು. ಸೂತರು ಶೌನಕಾದಿಗಳನ್ನು ಕುರಿತು, ಎಲೆ ಮುನಿಗಳಿರ, ಆಲಿಸಿರಿ. ಭಗವಂತನಾದ ಶ್ರೀಮನ್ನಾರಾಯಣನು ಪೂರ್ವದಲ್ಲಿ ದೇವಋಷಿಯಾದ ನಾರದರಿಗೋಸ್ಕರ ಯಾವುದನ್ನು ಹೇಳಿದನೋ ಆ ಸಮಸ್ತವನ್ನು ಹಾಗೆ ನುಡಿಯುವೆನು. ಸಾವಧಾನ ಚಿತ್ತರಾಗಿ ಕೇಳಿರಿ. ಲೋಕಾನುಗ್ರಹ ಮಾಡಬೇಕೆಂಬ ಬಯಕೆಯಿಂದ ನಾರದರು ಸಮಸ್ತ ಲೋಕಗಳನ್ನು ಸುತ್ತುತ್ತಾ ಭೂಲೋಕಕ್ಕೆ ಬಂದರು. ಅನಂತರದಲ್ಲಿ ನಾನಾ ವಿಧವಾದ ಕಷ್ಟಗಳಿಂದ ಕೂಡಿದಂಥ ಅನೇಕ ಯೋನಿಗಳಲ್ಲಿ ಉದ್ಭವಿಸಿದಂಥ ತಮ್ಮ ಪೂರ್ವಾರ್ಜಿತ ಕರ್ಮ ಕರ್ಮಫಲಗಳಿಂದ ಕಷ್ಟಪಡುತ್ತಿರುವವರನ್ನು ನೋಡಿ ಈ ಲೋಕದ ಸಂಕಟ ಪರಿಹಾರ ಯಾವ ಉಪಾಯದಿಂದ ಸಾಗ ಸಾಧ್ಯವಾಗಬಹುದೆಂದು ಮನಸ್ಸಿನಲ್ಲಿ ಯೋಚಿಸಿ ವೈಕುಂಠವನ್ನು ತಲುಪಿದರು. ಅಲ್ಲಿ ಶುಭ್ರವರ್ಣನಾಗಿಯೂ ನಾಲ್ಕು ತೋಳುಗಳನ್ನಾಗಿಯೂ ಇರುವ ಕಮಲಾಪತಿಯನ್ನು ಕಂಡು, ಎಲೆ ಅನಂತವಾದ ಪರಾಕ್ರಮವುಳ್ಳಂಥ, ವಾಕ್ಮನಸ್ಸುಗಳಿಗೆ ಅಗೋಚರವಾದ ಆಕಾರವುಳ್ಳಂಥ, ಆದಿಯೂ ಮಧ್ಯವೂ ಕೊನೆಯೂ ಇಲ್ಲದಂಥ ಗುಣಸ್ವರೂಪನಾದಂಥ, ಸಕಲ ಭೂತಗಳಿಗೂ ಮೊದಲನೆಯವನಾದಂಥ, ಭಕ್ತರ ಸಂಕಟವನ್ನು ಹೋಗಲಾಡಿಸತಕ್ಕಂಥ ಸ್ವಾಮಿಯೇ, ನಿನಗೆ ನಮಸ್ಕಾರವೆನ್ನಲು ನಾರಾಯಣನು, ನಾರದ ಮಹರ್ಷಿಯೇ, ನೀನು ನಿನ್ನ ಮನಸ್ಸಿನಲ್ಲಿ ಏನಿರುವುದು ಅದನ್ನು ಹೇಳಿದೆಯಾದರೆ ನಿನಗೆ ತಕ್ಕ ಸಮಾಧಾನವನ್ನು ಹೇಳುವೆನೆನ್ನಲು. ಆಗ ನಾರದನು, ಭಕ್ತವತ್ಸಲನೆ, ಭೂಲೋಕದಲ್ಲಿ ಹುಟ್ಟಿದಂತಹ ಸಕಲ ಮಾನವರು ತಮ್ಮ ತಮ್ಮ ಪಾಪಕರ್ಮಗಳಿಂದ ದಹಿಸಲ್ಪಡುತ್ತಿರುವರು. ಸುಲಭದಲ್ಲಿ ಅವರ ಸಂಕಟ ಹೇಗೆ ಪರಿಹಾರವಾಗುವುದು, ಅದನ್ನು ನನ್ನಲ್ಲಿ ನೀನು ದಯತೋರಿ ತಿಳಿಸೆನ್ನಲು. ಆಗ ಭಗವಂತನು, ನಾರದರ, ಪ್ರಪಂಚಾನುಗ್ರಹಾಕಾಂಕ್ಷೆಯುಳ್ಳ ನೀನು ಚೆನ್ನಾಗಿ ಕೇಳಿದೆ. ಯಾವ ಕರ್ಮ ಮಾಡಿದರೆ ಮನುಷ್ಯನು ಅಜ್ಞಾನದಿಂದ ಬಿಡಲ್ಪಟ್ಟು ಮುಕ್ತನಾಗುವನೋ ಆ ರಹಸ್ಯವನ್ನು ಹೇಳುವೆನು ಕೇಳು. ಸ್ವರ್ಗ ಮರ್ತ್ಯಲೋಕದಲ್ಲಿ ದುರ್ಲಭ ದುರ್ಲಭವಾದ ಅತಿ ಪುಣ್ಯಕರವಾದ ಒಂದು ವ್ರತ ಉಂಟು. ಎಲೆ ಮಗುವೇ, ನಿನಗೆ ನನ್ನ ನಿನ್ನಲ್ಲಿರುವ ವಾತ್ಸಲ್ಯದಿಂದ ಈಗ ಅದನ್ನು ತಿಳಿಸುವೆನು. ವಿದ್ಯುಕ್ತವಾದ ಸ್ವಲ್ಪವೂ ಲೋಪವಿಲ್ಲದಂತೆ ಸತ್ಯನಾರಾಯಣ ವ್ರತವನ್ನು ಮಾಡಿದಲ್ಲಿ ಇಹಲೋಕದಲ್ಲಿ ಸಮಸ್ತ ಸುಖವನ್ನು ಅನುಭವಿಸಿ ಪರಲೋಕದಲ್ಲಿ ಮುಕ್ತಿಯನ್ನು ಹೊಂದುವರು ಎಂಬುದಾಗಿ ನುಡಿದ ಭಗವದ್ವಾಕ್ಯವನ್ನಾಲಿಸಿ ನಾರದ ಮಹರ್ಷಿಯು, ಜಗದೊಡನೆ, ಶ್ರೀ ಸತ್ ಈ ಸತ್ಯನಾರಾಯಣ ವ್ರತವನ್ನು ಮಾಡಲು ಫಲವೇನು ಮತ್ತು ಅದರ ವಿಧಾನವೆಂತು ವೆಂದು, ಯಾರಿಂದ ಪೂರ್ವದಲ್ಲಿ ಈ ವ್ರತವು ಆಚರಿಸಲ್ಪಟ್ಟಿತು, ಈ ವ್ರತಾಚರಣೆಗೆ ಕಾಲ ಯಾವುದು, ಇವೆಲ್ಲವನ್ನು ವಿಸ್ತಾರವಾಗಿ ಹೇಳಬೇಕೆಂದು ಕೇಳಿದ. ನಾರದರಿಗೆ ಭಗವಂತನು ಹೇಳು ಹೇಳುವನು, ಈ ವ್ರತವು ದುಃಖ ಶೋಕ ಶೋಕಾದಿಗಳನ್ನು ಪರಿಹರಿಸುವುದು, ಧನ ಧಾನ್ಯಗಳನ್ನು ಸಮೃದ್ಧಿಪಡಿಸುವುದು.
ತಿಳಿಸಿ ಹೇಳ್ರಿ ಅವ್ನ ಹಂಗೆ ಕತಿ ಹಿಂಗ ಹಿಂಗತ್ತೆಲ್ಲ ಕೇಳ್ತಾರ್ರಿ ಆಮೇಲೆ ನಮಗ ಅವ್ರು.
ಯಾರು?
ಇವ್ರೇ ಇವ್ರು ಹೇಳ್ರಿ, ಹಿಂಗ ರಾಜ ಹಿಂಗ ಹಿಂಗೆಲ್ಲ ಹೇಳ್ರಿ.
ಕೇಳ ಅವ್ರು ಅವ್ರು ಕೇಳಿದಾಗ ನಾನು ಫೋನ್ ಹಚ್ಚಿದ್ದೀನಿ, ನಾ ಬರ್ತೀನಿ.
ಹಾ, ನೀವು ತಿಳಿಸಿ ಹೇಳ್ರಿ.
ಯಾಕಂದ್ರೆ ಇನ್ನೂ ಎಲ್ಲ ಕಡೆಗಳಲ್ಲೂ ಜಯವನ್ನು ಉಂಟು ಮಾಡುವುದು. ಯಾವ ದಿನಗಳಲ್ಲಿ ಮನುಷ್ಯನಿಗೆ ಈ ವ್ರತವನ್ನು ಮಾಡಬೇಕೆಂದು ಅಪೇಕ್ಷೆ ಉಂಟಾಗುವುದು, ಆ ದಿವಸ ಭಕ್ತಿ ಶ್ರದ್ಧೆಗಳಿಂದ ಕೂಡಿ ಸಾಯಂಕಾಲದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯನ್ನು ಅರ್ಚಿಸಬೇಕು. ಧರ್ಮದಲ್ಲಿ ದೃಷ್ಟಿಯುಳ್ಳವನಾಗಿ ವಿಪ್ರರಿಂದೊಡಗೂಡಿ ಶ್ರೇಷ್ಠವಾದ ಭಕ್ಷ್ಯಗಳನ್ನು, ಬಾಳೆಹಣ್ಣು, ತುಪ್ಪ, ಹಾಲು, ರವೆ ತಂಬಿಟ್ಟು ಶಕ್ತಿ ಇಲ್ಲದಿದ್ದರೆ ಬೆಲ್ಲ ಸಕ್ಕರೆಗಳಿಂದ ಮಿಶ್ರಿತವಾದ ಅಕ್ಕಿ ಹಿಟ್ಟಿನ ತಂಬಿಟ್ಟು ಇವುಗಳೆಲ್ಲವೂ ಕಾಲು ಪಾಲು ಸೇರಿಸಿ ನೈವೇದ್ಯವನ್ನು ಮಾಡಬೇಕು. ಆ ಬಳಿಕ ಫಲದಕ್ಷಿಣೆಗಳನ್ನು ಬ್ರಾಹ್ಮಣರಿಗೆ ಅರ್ಪಿಸಿ ಕಥೆಯನ್ನು ಕೇಳಬೇಕು. ಅನಂತರ ಬಂಧುಗಳಿಗೂ ಇಷ್ಟಮಿತ್ರರಿಗೂ ಭೋಜನವನ್ನು ಮಾಡಿಸಿ ತಾನೂ ಭೋಜನವನ್ನು ಮಾಡಬೇಕು. ಈ ರೀತಿಯಲ್ಲಿ ಈ ವ್ರತವನ್ನು ದೇವಾಲಯ, ನದಿ ತೀರ ಮೊದಲಾದ ಪ್ರದೇಶಗಳಲ್ಲಿ ಮಾಡಿದ ಬಳಿಕ ನೃತ್ಯ ಗೀತಾದಿಗಳಿಂದ ಸ್ವಾಮಿಯನ್ನು ಧ್ಯಾನಿಸಿ ಸ್ವಗೃಹವನ್ನು ಕುರಿತು ಬರಬೇಕು. ಈ ಪ್ರಕಾರ ನಾಲ್ಕು ವರ್ಷಗಳು ಈ ವ್ರತವನ್ನು ಆಚರಿಸಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಕೊನೆಯಲ್ಲಾಗಲಿ ಉದ್ಯಾಪನೆಯನ್ನು ಮಾಡಿದರೆ ಪೂರ್ಣ ಫಲ ಪ್ರಾಪ್ತಿಯಾಗುವುದು. ಈ ಮೇರೆಗೆ ಮಾಡಲು ಖಂಡಿತವಾಗಿ ಮನುಷ್ಯರು ಇದಕ್ಕಿಂತಲೂ ಸುಖಕರವಾದ ಸುಲಭೋಪಾಯವು ಇಲ್ಲವೆಂದು ಶ್ರೀಮನ್ನಾರಾಯಣನು ನಾರದರಿಗೆ ಹೇಳಿದನು. ಶ್ರೀ ರೇವಾಖಂಡೆ ಪ್ರಥಮೋಧ್ಯಾಯ. ನಾರಾಯಣಾಯ ಪರಿಪೂರ್ಣ ತುಳಸಿ ಇಲ್ಲಿ ಬಾಳೆಹಣ್ಣು. ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ವ್ರತಕಥಾ ದ್ವಿತೀಯೋಧ್ಯಾಯ. ನಂತರ ವಿಷ್ಣುವು ನಾರದನನ್ನು ಕುರಿತು, ಎಲೈ ನಾರದ ಮಹರ್ಷಿ, ಪೂರ್ವದಲ್ಲಿ ನೀನು ಹೇಳಿದ ಕೇಳಿದಂತೆ ಈ ವ್ರತವು ಯಾರಿಂದ ಆಚರಿಸಲ್ಪಟ್ಟಿತು? ಈ ವಿಷಯವನ್ನು ಕುರಿತು ಪುರಾತನವಾದ ಒಂದು ಇತಿಹಾಸ ಹೇಳಿದನು. ಕಾಶಿ ಕ್ಷೇತ್ರದಲ್ಲಿ ಅತ್ಯಂತ ದರಿದ್ರನಾದ ಒಬ್ಬ ಬ್ರಾಹ್ಮಣನಿದ್ದನು. ಆತನು ಪ್ರತಿದಿನದಲ್ಲೂ ಹಸಿವು ಬಾಯಾರಿಕೆಗಳಿಂದ ಬಾಧಿತನಾಗಿ ಸುತ್ತುತ್ತಲಿದ್ದನು. ದೀನರಲ್ಲಿ ಅತ್ಯಂತ ದಯೆಯುಳ್ಳ ವಿಷ್ಣುವು ಬ್ರಾಹ್ಮಣನ ರೂಪದಲ್ಲಿ ಬಂದು ಆ ದೀನನನ್ನು ದಯೆಯಿಂದ ಕೇಳಿದನು. ಬ್ರಾಹ್ಮಣನೇ, ಪ್ರತಿದಿನದಲ್ಲೂ ದುಃಖಿತನಾಗಿ ಏತಕ್ಕೋಸ್ಕರ ಸುತ್ತುತ್ತಿರುವೆ ಎಂದು ಕೇಳಲು ಆ ಭೂಸುರನೆಂದನು, ಪ್ರಭುವೇ, ನಾನು ಅತಿ ದರಿದ್ರನು, ಭಿಕ್ಷಾರ್ಥವಾಗಿ ತಿರುಗುತ್ತಲಿರುವನು. ನಿನಗೇನಾದರೂ ಈ ದಾರಿದ್ರ್ಯ ಹರಣೋಪಾಯ ತಿಳಿದಿದ್ದರೆ ಕೃಪೆಯಿಂದ ಹೇಳು ಎನ್ನಲು ವೃದ್ಧ ಬ್ರಾಹ್ಮಣನು ಹೇಳುವನು, ಎಲೈ ಬ್ರಾಹ್ಮಣನೇ, ಸತ್ಯನಾರಾಯಣನೆಂದು ಕರೆಯಲ್ಪಡುವ ವಿಷ್ಣು ಕೋರಿದ ಇಷ್ಟಾರ್ಥದ ವ್ರತವನ್ನು ಮಾಡಿ ಸತ್ಯನಾರಾಯಣನನ್ನು ಪೂಜಿಸು. ಯಾವ ವ್ರತ ಮಾಡಿ ಮಾನವನು ಸರ್ವ ದುಃಖಗಳಿಂದಲೂ ಮುಕ್ತನಾಗುವನೋ ಅಂಥ ಉತ್ತಮವಾದ ವ್ರತವನ್ನು ತದ್ವಿಧಾನವನ್ನು ಬ್ರಾಹ್ಮಣನಿಗೆ ಹೇಳಿ ವೃದ್ಧ ಬ್ರಾಹ್ಮಣ ರೂಪಿಯಾದ ಸತ್ಯನಾರಾಯಣ ಸ್ವಾಮಿಯು ಅಂತರ್ಧಾನನಾದನು. ನಂತರ ಬ್ರಾಹ್ಮಣನು ವ್ರತವನ್ನು ಮಾಡಬೇಕೆಂದು ಚಿಂತಿಸುತ್ತಾ ರಾತ್ರಿ ನಿದ್ದೆಯನ್ನು ಕೂಡ ಮಾಡಲಿಲ್ಲ. ಮಾರನೇ ದಿವಸ ಬೆಳಗ್ಗೆ ಎದ್ದು ಸತ್ಯನಾರಾಯಣ ವ್ರತವನ್ನು ಮಾಡುವುದಾಗಿ ಸಂಕಲ್ಪ ಮಾಡಿ ಭಿಕ್ಷೆಗೆ ಹೋದನು. ಆ ದಿನದಲ್ಲಿ ಬ್ರಾಹ್ಮಣನು ವಿಶೇಷವಾದ ಹಣವನ್ನು ಹೊಂದಿದನು. ಆ ಹಣದಿಂದ ಬಂಧುಗಳೊಂದಿಗೆ ಶ್ರೀ ಸತ್ಯನಾರಾಯಣ ವ್ರತವನ್ನು ಆಚರಿಸಿದನು. ದರಿದ್ರ ಬ್ರಾಹ್ಮಣನು ವ್ರತ ಪ್ರಭಾವದಿಂದ ಸಮಸ್ತ ಸಂಪತ್ತುಗಳುಳ್ಳವನಾಗಿ ದುಃಖರಹಿತನಾಗಿ ಅಂದಿನಿಂದ ಪ್ರತಿ ತಿಂಗಳು ವ್ರತವನ್ನು ತಪ್ಪದೆ ಶ್ರದ್ಧೆಯಿಂದ ಮಾಡುತ್ತಿದ್ದನು. ಈ ಪ್ರಕಾರ ಬ್ರಾಹ್ಮಣೋತ್ತಮನು ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡುವವನಾಗಿ ಸಕಲ ವಿಧವಾದ ಪಾಪಗಳಿಂದ ಬಿಡಲ್ಪಟ್ಟು ಇತರರಿಂದ ಹೊಂದಲು ಅಸಾಧ್ಯವಾದ ಮುಕ್ತಿಯನ್ನು ಹೊಂದಿದನು.
ಹೋಗ್ಯಾನ ಹೋಗ್ಯಾನ ಹ್ಮ್ ಅದೇನೋ ಗಾಡಿ ಇಟ್ಟು ಬರ್ತಾನ. ನೀವು ನೀವು ಸ್ವಲ್ಪ ಗೋಧಿ ನುಂಗತಿ ಏನ್ ತಿಂದ್ರಿ ಚಾದಾಗ?
ನಾರದ ಮಹರ್ಷಿಯೇ, ಈ ವ್ರತದ ಆಚರಣೆಯಿಂದ ಸಕಲ ದುಃಖಗಳಿಗೂ ನಾಶವಾಗುತ್ತವೆ ಎಂಬುದಾಗಿ ಶ್ರೀಮನ್ನಾರಾಯಣನು ನುಡಿದನು.
ಸ್ವಲ್ಪ ಅನ್ನ ತಿಂದು ಬರ, ಅಲ್ಲೇ ನಿಂತು ಗೋಧಿ ನುಂಗು.
ಋಷಿಗಳೆಲ್ಲ ಈ ರೀತಿಯಾಗಿ ಶ್ರೀ ವಿಷ್ಣು ಮಹಾತ್ಮನಾದ ನಾರದಗೋಸ್ಕರ ಹೇಳಿದ ವಿಷಯವು ನಿಮಗೆ ನನ್ನಿಂದ ಹೇಳಲ್ಪಟ್ಟಿತು. ಮತ್ತೇನನ್ನು ಹೇಳಲಿ ಎಂಬುದಾಗಿ ಶೌನಕಾದಿಗಳನ್ನು ಕುರಿತು ಸೂತ ಮಹರ್ಷಿಯು ಕೇಳಲಾಗಿ ಋಷಿಗಳು ನುಡಿಯುವರು, ಮಹರ್ಷಿಯೇ, ಈ ವ್ರತವನ್ನು ಬ್ರಾಹ್ಮಣನಿಂದ ಕೇಳಿ ಭೂಮಿಯಲ್ಲಿ ಮತ್ಯಾರಿಂದ ಆಚರಿಸಲ್ಪಟ್ಟಿತು? ಈ ಸಮಸ್ತವನ್ನು ತಿಳಿಸಬೇಕೆನ್ನಲು ಸೂತರು ಹೇಳುವರು. ಮುನಿವರರೇ, ಭೂಮಿಯಲ್ಲಿ ಈ ವ್ರತವು ಯಾರಿಂದ ಪೂರ್ವದಲ್ಲಿ ಆಚರಿಸಲ್ಪಟ್ಟಿತೋ ಆ ಸಂಗತಿ ಕೇಳಿರಿ. ಒಂದು ಸಮಯದಲ್ಲಿ ಪೂರ್ವೋಕ್ತವಾದ ಬ್ರಾಹ್ಮಣನು ವಿಶೇಷವಾಗಿ ಪೂಜೋಪಕರಣಗಳಿಂದ ನೆಂಟರಿಷ್ಟರಿಂದಲೂ ಕೂಡಿದವನಾಗಿ ವ್ರತವನ್ನು ಆಚರಿಸುತ್ತಿದ್ದನು. ಆ ವೇಳೆಯಲ್ಲಿಯೇ ಕಟ್ಟಿಗೆ ಮಾರುವವನೊಬ್ಬನು ಮನೆಯ ಹೊರಗಡೆ ಬರೆಯನ್ನು ಇಳಿಸಿ ಬ್ರಾಹ್ಮಣನ ಮನೆಯನ್ನು ಪ್ರವೇಶಿಸಿದನು. ಬಹಳ ದಾಹದಿಂದ ಪೀಡಿತನಾಗಿದ್ದರೂ ಕೂಡ ಬ್ರಾಹ್ಮಣನಿಂದ ಮಾಡಲ್ಪಡುತ್ತಿದ್ದ ವ್ರತವನ್ನು ನೋಡಿ ಏನೋ ಒಂದು ವಿಧವಾದ ಭಕ್ತಿ ಉಂಟಾಗಲು ಸಾಷ್ಟಾಂಗವೆರಗಿ ಬ್ರಾಹ್ಮಣನನ್ನು ಕುರಿತು, ಎಲೈ ಸ್ವಾಮಿಯೇ, ನಮ್ಮಿಂದ ಆಚರಿಸಲ್ಪಡುತ್ತಿರುವ ಈ ಪೂಜೆ ಯಾವುದು? ಇದನ್ನು ಆಚರಿಸಿದರೆ ಎಂಥ ಫಲ ಹೊಂದಬಹುದೆಂದು ಕಟ್ಟಿಗೆ ಮಾರುವವನು ಕೇಳಲು ಬ್ರಾಹ್ಮಣನು ಹೇಳುತ್ತಾನೆ, ಇದು ಸತ್ಯನಾರಾಯಣ ಸ್ವಾಮಿಯ ವ್ರತವು ಕೋರಿದ ಇಷ್ಟಾರ್ಥಗಳನ್ನೆಲ್ಲ ಕೊಡುವಂಥದ್ದು. ನನಗೆ ಈ ವ್ರತಾನುಗ್ರಹದಿಂದಲೇ ಧನ ಧಾನ್ಯಾದಿಯಾಗಿ ಸಂಪತ್ತುಗಳು ಉಂಟಾಯಿತೆಂದು ಹೇಳಲು ಕಟ್ಟಿಗೆ ಮಾರುವವನು ಅತ್ಯಂತ ಸಂತೋಷದಿಂದ ಆ ಸ್ವಾಮಿಯ ಪ್ರಸಾದ ಭಕ್ಷಿಸಿ ಜಲಪಾನ ಮಾಡಿ ಆ ದಿವಸ ಕಟ್ಟಿಗೆ ಮಾರಿದ ಹಣದಲ್ಲಿ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡಬೇಕೆಂದು ಆ ಸ್ವಾಮಿಯನ್ನು ಧ್ಯಾನಿಸುತ್ತಾ ತಲೆಯ ಮೇಲೆ ಹೊರೆಯನ್ನಿಟ್ಟುಕೊಂಡು ಪಟ್ಟಣದಲ್ಲಿ ಪುಣ್ಯವಂತರಾದ ಧನಿಕರು ಎಲ್ಲಿರುವರೋ ಅಲ್ಲಿಗೆ ಹೋದನು. ಆ ದಿವಸ ಎಂದಿಗಿಂತಲೂ ದ್ವಿಗುಣವಾದ ಲಾಭವನ್ನು ಪಡೆದು ಆ ಹಣದಿಂದ ಚೆನ್ನಾಗಿ ಪಕ್ವವಾದ ಬಾಳೆಹಣ್ಣು, ಸಕ್ಕರೆ, ಬೆಲ್ಲ, ಹಾಲು, ಮೊಸರು, ಗೋಧಿ ಹಿಟ್ಟು ಇವೆಲ್ಲವನ್ನು ಕಾಲು ಪಾಲು ಹೆಚ್ಚಾಗುವ ಹೆಚ್ಚಾಗಿರುವಂತೆ ತೆಗೆದುಕೊಂಡು ತನ್ನ ಮನೆಯಲ್ಲಿ ಸೇರಿ ಬಂಧುಗಳೆಲ್ಲರನ್ನು ಸೇರಿಸಿ ಶಾಸ್ತ್ರೋಕ್ತವಾಗಿ ವ್ರತವನ್ನು ಮಾಡಲು ವ್ರತದ ಪ್ರಭಾವದಿಂದ ಸಕಲ ಸಂಪತ್ತುಗಳನ್ನು ಪಡೆದು ಅಂತ್ಯದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಲೋಕವನ್ನು ಪಡೆದನು. ಇತಿ ಶ್ರೀ ರೇವಾಖಂಡೆ ದ್ವಿತೀಯೋಧ್ಯಾಯ. ಅಸ್ತು ಶ್ರೀ ಶ್ರೀ ಮಂಗಲಾನಿ ಭವಂತು ಸಂತತಂ ಶ್ರೀರಸ್ತು ಶುಭಮಸ್ತು. ಅಥ ತೃತೀಯೋಧ್ಯಾಯ. ಸೂತ ಮುನಿಗಳು ಹೇಳುತ್ತಾರೆ, ಎಲೆ ಮುನಿಶ್ರೇಷ್ಠರೇ, ಪುನಃ ಶ್ರೀ ಸತ್ಯನಾರಾಯಣ ವ್ರತ ಮಹಾತ್ಮೆಯನ್ನು ಹೇಳುತ್ತೇನೆ, ಕೇಳುವಂತವರಾಗಿ. ಪೂರ್ವದಲ್ಲಿ ಉಲ್ಕಾಮುಖನೆಂಬ ರಾಜನಿದ್ದನು. ಜಿತೇಂದ್ರಿಯನಾಗಿಯೂ ಸತ್ಯವಾದಿಯಾಗಿಯೂ ಒಳ್ಳೆಯ ಬುದ್ಧಿಶಾಲಿಯಾಗಿಯೂ ಇದ್ದ ಆತನು ಪ್ರತಿ ದಿವಸವೂ ದೇವಾಲಯಕ್ಕೆ ಹೋಗಿ ದೇವರ ದೇವತಾರಾಧನೆ ಮಾಡಿ ಬ್ರಾಹ್ಮಣರಿಗೆ ದ್ರವ್ಯವನ್ನು ಕೊಟ್ಟು ಸಂತೋಷಪಡಿಸುತ್ತಿದ್ದನು. ಒಂದೊಂದು ಸಮಯದಲ್ಲಿ ಆತನ ಪತ್ನಿ ಭದ್ರಶೀಲೆಯು ಪತಿಯುಕ್ತಳಾಗಿ ನದಿ ತೀರದಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡಿದಳು. ಆ ಸಮಯದಲ್ಲಿ ಅಲ್ಲಿಗೆ ಒಬ್ಬ ವರ್ತಕನು ವ್ಯಾಪಾರಕ್ಕೋಸ್ಕರ ಬಹುದ್ರವ್ಯಯುಕ್ತನಾಗಿ ಬಂದು ನಾವೆಯನ್ನು ದಡದಲ್ಲಿ ಬಿಟ್ಟು ರಾಜದರ್ಶನಾರ್ಥಿಯಾಗಿ ಬಂದು ವ್ರತವನ್ನು ಮಾಡುತ್ತಿರುವ ರಾಜನನ್ನು ಕಂಡು ವಿನಯದಿಂದ ಕೈ ಮುಗಿದು, ಎಲೆ ರಾಜನೇ, ಭಕ್ತಿಯುಕ್ತನಾಗಿ ಮನಃಶುದ್ಧಿಯಿಂದ ನೀನು ಮಾಡುತ್ತಿರುವುದೇನು? ಈ ಸಮಸ್ತವನ್ನು ದಯೆಯಿಂದ ನನಗೆ ತಿಳಿಸಬೇಕೆನ್ನಲು ರಾಜನು, ವ್ಯಾಪಾರಿಯೇ, ಬಂಧುಗಳಿಂದೊಡಗೂಡಿ ಪುತ್ರಾಸಕ್ತನಾದ ನಾನು ಸಕಲ ಇಷ್ಟಾರ್ಥಗಳನ್ನು ಕೊಡುವ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡುತ್ತಲಿರು ಮಾಡುತ್ತಲಿರುವೆನೆನ್ನಲು ಸಂತಾನವಿಲ್ಲದ ಕಾರಣ ಈ ವ್ರತ ಪ್ರಭಾವದಿಂದ ನಿಶ್ಚಯವಾಗಿ ಸಂತಾನ ಉಂಟಾಗುವುದೆಂದು ನಂಬಿದ್ದೇನಾಗಿ ಈ ವ್ರತ ವಿಧಾನವನ್ನು ತಿಳಿಸಬೇಕೆಂದು ಕೋರಿ ರಾಜನಿಂದ ಆ ವಿಧಾನವನ್ನು ತಿಳಿದುಕೊಂಡು ವ್ಯಾಪಾರದಿಂದ ಹಿಂತಿರುಗಿ ಬಹು ಸಂತೋಷದಿಂದ ಮನೆಯನ್ನು ಸೇರಿ ಸಂತಾನ ಪ್ರಾಪ್ತಿಯಾದರೆ ಹಾಗೆ ಈ ವ್ರತವನ್ನು ತಪ್ಪದೇ ಮಾಡುವೆನೆಂದು ಹರಸಿಕೊಂಡನು. ಹೀಗಿರಲು ಒಂದು ದಿನ ಋತುಸ್ನಾತಳಾಗಿ ಲೀಲಾವತಿಯು ಪತಿಯೊಡನೆ ಸಂತೋಷಗೊಂಡಿರಲು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪ್ರಭಾವದಿಂದ ಆ ದಿನದಿಂದಲೇ ಗರ್ಭವನ್ನು ಧರಿಸಿ ಹತ್ತನೇ ತಿಂಗಳಲ್ಲಿ ಪುತ್ರಕಾರತ್ವವನ್ನು ಪಡೆದಳು. ಶುಕ್ಲ ಪಕ್ಷದ ಚಂದ್ರೋಪಾದಿಯಂತೆ ಕನ್ಯಾಮಣಿ ದಿನದಿನಕ್ಕೂ ವೃದ್ಧಿಯನ್ನು ಪಡೆಯುತ್ತಾ ಕಲಾವತಿ ಎಂದು ನಾಮಕರಣ ಮಾಡಲ್ಪಟ್ಟರು. ಆಗ ಲೀಲಾವತಿಯು ತನ್ನ ಪತಿಯನ್ನು ಕುರಿತು, ಸ್ವಾಮಿಯ ಪೂರ್ವದಲ್ಲಿ ಸಂಕಲ್ಪಿಸಿದ ವ್ರತವನ್ನು ಇನ್ನೂ ಏತಕ್ಕಾಗಿ ಮಾಡಲಿಲ್ಲ ಎನ್ನಲಾಗಿ ವರ್ತಕನು ಮಗಳ ವಿವಾಹ ಕಾಲದಲ್ಲಿ ಮಾಡುವೆನೆಂದು ಸತಿಯನ್ನು ಸಮಾಧಾನಪಡಿಸಿ ವ್ಯಾಪಾರಕ್ಕೆ ಹೊರಟನು. ಕಲಾವತಿಯು ವಿವಾಹ ವಯಸ್ಕಳಾಗಲು ಮಗಳನ್ನು ನೋಡಿ ತನ್ನ ಆಪ್ತರೊಡನೆ ಆಲೋಚಿಸಿ ಅವರ ಧರ್ಮ ಪದ್ಧತಿಯಂತೆ ಚಾರರನ್ನು ಕರೆದು ಜಾಗ್ರತೆಯಾಗಿ ಮಗಳ ವಿವಾಹಕ್ಕಾಗಿ ಅನುರೂಪವಾದ ವರನನ್ನು ಹುಡುಕಿಕೊಂಡು ಬರುವಂತೆ ಕಳುಹಿಸಿದನು. ಈ ರೀತಿ ಆಜ್ಞಾಪಿಸಲ್ಪಟ್ಟ ಚಾರರು ಹೊರಟು ಕಾಂಚನವೆಂಬ ಪಟ್ಟಣದ ಒಬ್ಬ ವರ್ತಕನ ಕುಮಾರನನ್ನು ಕರೆತಂದರು. ಗುಣಾಢ್ಯನಾಗಿಯೂ ಸುಂದರನಾಗಿಯೂ ಬಾಲನಾಗಿಯೂ ಇರುವ ಆ ವರ್ತಕನ ಕುಮಾರನಾದ ವರನನ್ನು ನೋಡಿ ಆನಂದಚಿತ್ತನಾಗಿ ವರನಿಗೆ ತಮ್ಮ ಮಗಳನ್ನು ಧಾರೆ ಎರೆದು ಕೊಟ್ಟರು. ಧನಮದದಿಂದ ಕೂಡಿದ ವರ್ತಕನು ವಿವಾಹ ಕಾಲದಲ್ಲೂ ವ್ರತವನ್ನು ಆಚರಿಸಲಿಲ್ಲ. ಅದರಿಂದ ಸ್ವಾಮಿಗೆ ಕ್ರೋಧ ಉಂಟಾಯಿತು. ಆ ಬಳಿಕ ವ್ಯಾಪಾರದಲ್ಲಿ ಬುದ್ಧಿಶಾಲಿಯಾದ ಆ ವರ್ತಕನು ಕಾಲವಶದಿಂದಲೂ ಸ್ವಕರ್ಮವಶದಿಂದಲೂ ಪ್ರೇರೇಪಿಸಲ್ಪಟ್ಟು ಅಳಿಯನಿಂದೊಡಗೂಡಿ ವ್ಯಾಪಾರಕ್ಕಾಗಿ ಜಾಗ್ರತೆಯಿಂದ ಹೊರಟು ಸಮುದ್ರ ದಡದಲ್ಲಿ ಮನೋಹರವಾದ ರತ್ನಸಾರವೆಂಬ ಪಟ್ಟಣದ ಬಳಿ ಶ್ರೀಮಂತನಾದ ಅಳಿಯನೊಡನೆ ವ್ಯಾಪಾರ ಮಾಡುತ್ತಿದ್ದನು. ಒಂದು ದಿನ ಒಂದು ದಿನ ರಮಣೀಯವಾದ ಆ ಪಟ್ಟಣದ ಒಡೆಯನಾದ ಚಂದ್ರಕೇತು ಎಂಬ ರಾಜನ ಗೃಹವನ್ನು ಕುರಿತು ಇರುವರು ಹೋಗುತ್ತಿರಲು ಆ ಕಾಲದಲ್ಲಿ ಮಾಡಿದ ಪ್ರತಿಜ್ಞೆಯನ್ನು ಮರೆತ ಆ ವರ್ತಕನನ್ನು ನೋಡಿ ಸತ್ಯನಾರಾಯಣ ಸ್ವಾಮಿಯು, ಎಲೆ, ನಿನಗೆ ಸಹಿಸಲು ಅಶಕ್ಯವಾದ ಬಹು ದುಃಖ ಉಂಟಾಗಲಿ ಎಂದು ಶಾಪವನ್ನಿತ್ತನು. ಅದೇ ಸಮಯದಲ್ಲಿ ಕಳ್ಳರು ರಾಜ ದ್ರವ್ಯವನ್ನು ಅಪಹರಿಸಿ ಆ ವರ್ತಕರ ವರ್ತಕರಿದ್ದ ಪ್ರದೇಶದ ಕಡೆಗೆ ಬರುತ್ತಿದ್ದರು. ಅಷ್ಟರಲ್ಲಿ ರಾಜಭಟರು ಕಳ್ಳರನ್ನು ಹುಡುಕುತ್ತಾ ಬರುತ್ತಿರುವುದನ್ನು ಆ ಚೋರರು ಕಂಡು ಅಲ್ಲಿಯೇ ದ್ರವ್ಯವನ್ನು ಬಿಟ್ಟು ಕಣ್ಣಿಗೆ ಕಾಣದ ಕಡೆ ಓಡಿ ಹೋದರು. ಆಗ ರಾಜಭಟರು ಈ ವರ್ತಕರ ಬಳಿಗೆ ಬಂದು ಅಲ್ಲಿ ರಾಜಧನರು ಇರುವುದನ್ನು ಕಂಡು ಇವರೇ ಚೋರರೆಂದು ಅವರೀರ್ವರನ್ನು ಹಗ್ಗಗಳಿಂದ ಕಟ್ಟಿ ಕಳ್ಳರು ಸಿಕ್ಕಿದರೆಂಬ ಸಂತೋಷದಿಂದ ಎಳೆಯುತ್ತಾ ರಾಜನ ಸಮೀಪಕ್ಕೆ ಕರೆತಂದು, ಪ್ರಭುವೇ, ದ್ರವ್ಯ ಸಮೇತರಾದ ಒಬ್ಬರು ಇಬ್ಬರು ಕಳ್ಳರನ್ನು ಬಂಧಿಸಿರುತ್ತೇವೆ, ವಿಚಾರಿಸಿ ಶಿಕ್ಷೆಯನ್ನು ಅಪ್ಪಣೆಗೊಳಿಸಬೇಕೆಂಬು ಎಂಬುದಾಗಿ ಕೇಳಲು ಬಳಿಕ ವರ್ತಕರಿರುವರು ವಿಚಾರಣೆ ಇಲ್ಲದೇನೆ ರಾಜಾಜ್ಞೆಯಿಂದ ಹಗ್ಗಗಳಿಂದ ಕಟ್ಟಲ್ಪಟ್ಟು ಕಾರಾಗೃಹದಲ್ಲಿ ಇರಿಸಲಾಯಿತು.
ನಿಮ್ಮ ಮೊಬೈಲ್ ನಿಮ್ಮ ಮೊಬೈಲ
ಮನೆಯಲ್ಲಿದ್ದ ದ್ರವ್ಯವೆಲ್ಲವೂ ಕಳ್ಳರಿಂದ ಅಪಹರಿಸಲ್ಪಟ್ಟಿತು. ಆದಿ ವ್ಯಾಧಿಗಳಿಂದಲೂ ಹಸಿವು ಬಾಯಾರಿಕೆಗಳಿಂದಲೂ ಅನ್ನಾಕಾಂಕ್ಷಿಗಳಾಗಿ ವರ್ತಕರ ಭಾರ್ಯರು
ಹಿಂಗೆಲ್ಲ ಕಡೆ ಹಿಡಿ.
ಆ ಮುಖ ಇದು ಲೈನ್ ಅದಲ್ಲ, ಮುಖ ಕಡೆ ಬರ್ತದೆ.
ಆಹಾರಕ್ಕಾಗಿ ಮನೆ ಮನೆಗಳನ್ನು ಸುತ್ತುತ್ತಿದ್ದರು. ಒಂದು ದಿನ ಕಲಾವತಿಯು ಹಸಿವಿನ ಬಾಧೆಯಿಂದ ಒಬ್ಬ ಬ್ರಾಹ್ಮಣನ ಮನೆಗೆ ಹೋಗಲು ಅಲ್ಲಿ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದ ಅವರನ್ನು ಕಂಡು ಪೂಜೆಯಾಗುವವರೆಗೂ ಅಲ್ಲಿಯೇ ಇದ್ದು ಸ್ವಾಮಿಗೆ ಹರಸಿಕೊಂಡು ಪ್ರಸಾದವನ್ನು ಭಕ್ಷಿಸಿ
ಲೈನ್ ಅದಲ್ಲ, ಮುಖ ಕಡೆ ಬರುತ್ತೆ.
ನನ್ನ ಮುಖ ಕಡೆ.
ರಾತ್ರಿಯನ್ನು ಕಳೆದು ತನ್ನ ಮನೆಯನ್ನು ಸೇರಿದಳು. ತಾಯಿಯು ಕಲಾವತಿಯನ್ನು ಕಂಡು, ಅತಿ ಪ್ರೀತಿಯಿಂದ, ಮಗಳೇ, ರಾತ್ರಿ ಎಲ್ಲಿಗೆ ಎಲ್ಲಿ ಹೋಗಿದ್ದೆ? ನಿನ್ನ ಮನಸ್ಸಿನಲ್ಲಿರುವುದನ್ನು ಹೇಳೆನ್ನಲು ಕಲಾವತಿ, ಅಮ್ಮ, ಒಬ್ಬ ಬ್ರಾಹ್ಮಣನು ತಮ್ಮ ಮನೆಯಲ್ಲಿ ಇಷ್ಟಾರ್ಥವನ್ನು ಉಂಟು ಮಾಡುವ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದನು, ಅದನ್ನು ನೋಡುತ್ತಿದ್ದೆನು ಎಂದು ಹೇಳಿದ ಮಗಳ ಮಾತನ್ನು ಕೇಳಿ ಆ ವ್ರತವನ್ನು ಮಾಡಲು ತಾನೂ ಯತ್ನಿಸಿ ಬಹು ಸಂತೋಷದೊಡನೆ ಬಂಧುಗಳನ್ನು ಸತ್ಯನಾರಾಯಣ ವ್ರತವನ್ನು ಮಾಡಿ, ಹೇ ಸ್ವಾಮಿಯೇ, ಪುರುಷನಾದ ಸತ್ಯನಾರಾಯಣ ಸ್ವಾಮಿಯು ಚಂದ್ರಕೇತು ಎಂಬ ರಾಜನಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ರಾಜನೇ, ನಾಳೆ ಪ್ರಾತಃ ಕಾಲದಲ್ಲಿ ನೀನು ಬಂಧನದಲ್ಲಿಟ್ಟಿರುವ ವರ್ತಕರು ನಿನ್ನಿಂದ ಗ್ರಹಿಸಲ್ಪಟ್ಟಿರುವವರ ದ್ರವ್ಯದೊಡನೆ ಬಿಡಲ್ಪಡಲಿ.
ಹಿಡ್ಕೊಳ್ಳಿ ಸ್ವಲ್ಪ.
ಅಥ ಚತುರ್ಥೋಧ್ಯಾಯ.
ಬಾತ್ರ ಬಂದಿಲ್ಲ.
ಪುನಃ ಸೂತರು ಶೌನಕಾದಿಗಳನ್ನು ಕೊಂಡ ದೇವರ್ಷಿಗಳಿರ ಆ ವರ್ತಕನು ಅಳಿಯನೊಡನೆ ಮಂಗಳಸ್ನಾನ ಮಾಡಿ ನಿತ್ಯ ಕರ್ಮಗಳನ್ನು ಪೂರೈಸಿ ಬ್ರಾಹ್ಮಣರಿಗೆ ದ್ರವ್ಯವನ್ನು ದಾನ ಮಾಡಿ ಸ್ವಗ್ರಾಮವನ್ನು ಕುರಿತು ತೆರಳಿದನು. ಸ್ವಲ್ಪ ದೂರ ಹೋಗುವಷ್ಟರಲ್ಲೇ ಸತ್ಯನಾರಾಯಣ ಸ್ವಾಮಿಯು ಸನ್ಯಾಸಿ ವೇಷಧಾರಿಯಾಗಿ ಬಂದು, ಎಲೈ ವರ್ತಕನೇ, ನಿನ್ನ ಹಡಗಿನಲ್ಲಿ ಇರುವುದೇನೆಂದು ಕೇಳಿದನು.
ಕೆಲಸ
ಧನಮದಾಂಧರಾದ ವರ್ತಕರು ಹೀಯಾಳಿಸುವುದರಿಂದಲೂ ಹಾಸ್ಯದಿಂದಲೂ, ಎಲೈ ಸನ್ಯಾಸಿಯೇ, ನೀನು ಏತಕ್ಕೆ ಕೇಳುವೆ? ಹಣವಿರುವುದೆಂಬ ಭ್ರಾಂತಿಯಿಂದ ಅಪಹರಿಸಲು ಕೇಳುವೆಯೋ? ನಮ್ಮ ಹಡಗಿನಲ್ಲಿ ಎಲೆ ಬಳೆಗಳಿರುವುದು, ಮತ್ತೇನೂ ಇಲ್ಲವೆನ್ನಲು ಈ ರೀತಿ ನುಡಿದ ಅಸತ್ಯವಾಕ್ಯವನ್ನು ಕೇಳಿ, ಸ್ವಾಮಿ, ನಿಮ್ಮ ಮಾತು ಯಥಾರ್ಥವಾಗಲಿ ಎಂದು ಹೇಳಿ ಹೊರಟು ಹೋಗಲು ಹೊರಟು ಹೋಗಲು ವರ್ತಕರು ಸ್ವಲ್ಪ ದೂರ ಪ್ರಯಾಣ ಮಾಡಿ ಸಮುದ್ರದ ದಡದಲ್ಲಿ ಸೇರಿದ ಮೇಲೆ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಪುನಃ ಹಡಗನ್ನು ಹತ್ತಿದಾಗ ಅದರಲ್ಲಿರುವ ಎಲೆ ಬಳೆಗಳನ್ನು ಕಂಡು ವರ್ತಕನು ದುಃಖದಿಂದ ಹಾಗೆ ಮೂರ್ಛೆ ಹೋದನು.
ಯಾವ ಮಾಡ್ತಾವಣಕಿ.
ಪುನಃ ಎಚ್ಚೆತ್ತವನಾಗಿ ದ್ರವ್ಯ ಹೋದ ದುಃಖದಿಂದ ಪ್ರಲಾಪಿಸುತ್ತಿರುವ ಮಾವನನ್ನು ಕಂಡು ಅಳಿಯನು, ಮಾವನೇ, ಏಕೆ ವ್ಯಸನ ಪಡುತ್ತೀಯ? ಸನ್ಯಾಸಿಯಿಂದ ಶಾಪ ಕೊಡಲ್ಪಟ್ಟಿತು.
ಚಂದ ಕುಂದ್ರು, ಕೆಳಗ್ ಚಂದ ಕುಂದ್ರು.
ಆದುದರಿಂದಲೇ ನಮ್ಮ ಪದಾರ್ಥಗಳೆಲ್ಲವೂ ಈ ರೀತಿಯಾಯಿತು. ಆತನಿಗೆ ನಾವು ಶರಣಾಗತರಾದಲ್ಲಿ ನಮ್ಮ ಕಷ್ಟ ಪರಿಹಾರವಾಗುವುದೆನ್ನಲು ಅಳಿಯನ ಮಾತನ್ನು ಕೇಳಿ ಪುನಃ ಸನ್ಯಾಸಿಯ ಸಮೀಪಕ್ಕೆ ಹೋಗಿ ಭಕ್ತಿಯಿಂದ ನಮಸ್ಕಾರ ಮಾಡಿ ದೀನನಾಗಿ, ಎಲೈ ಯತಿಶ್ರೇಷ್ಠನೇ, ನಿನ್ನೊಡನೆ ಯಾವ ಅಸತ್ಯವು ನನ್ನಿಂದ ಹೇಳಲ್ಪಟ್ಟಿತೋ ಅಂಥ ಅಪರಾಧವನ್ನು ಕ್ಷಮಿಸು ಎಂಬುದಾಗಿ ನಮಸ್ಕರಿಸಲು, ಆಗ ಯತಿಯು ದುಃಖಿಸುತ್ತಿರುವ ವರ್ತಕರನ್ನು ನೋಡಿ ಪ್ರಸನ್ನನಾಗಿ ನಿಜರೂಪ ತೋರಿ, ಎಲೈ ದುರ್ಬುದ್ಧಿಯೇ, ಈ ನನ್ನ ಮಾತನ್ನು ಕೇಳು, ದುಃಖಿಸಬೇಡ.
ಹಾ, ಕುಂದ್ರ ಅಲ್ಲೇ. ಕೆಳಗ್ ಕುಂದ್ರ, ಕೆಳಗ್ ಕುಂದ್ರ. ಇದೇ ಮಾಡಿ ಹಿಂಗೆ.
ನನ್ನನ್ನು ಪೂಜಿಸದೆ ಮದಾಂಧನಾಗಿದ್ದೆ. ನನ್ನ ಆಜ್ಞೆಯಿಂದ ಬಾರಿ ಬಾರಿಗೂ ದುಃಖಗಳನ್ನು ದುಃಖಗಳನ್ನು ಹೊಂದುತ್ತಲಿರುವೆ ಎಂಬುದಾಗಿ ನುಡಿದ ಭಗವದ್ ವಾಕ್ಯವನ್ನು ಕೇಳಿ ವರ್ತಕನು ಸ್ತೋತ್ರ ಮಾಡಲಾರಂಭಿಸಿದನು. ಸ್ವಾಮಿ, ಬ್ರಹ್ಮಾದಿ ಸಮಸ್ತ ದೇವತೆಗಳು ಕೂಡ ನಿನ್ನ ಆಶ್ಚರ್ಯಕರ ಗುಣಗಳನ್ನು ತಿಳಿಯದೆ ಮಾಯೆಯಿಂದ ಮೋಹಿತರಾಗಿರುವಲ್ಲಿ ಮೂಢರಾದ ನಾವು ನಿನ್ನ ಸ್ವರೂಪವೆಂತೆನ್ನಲು ತಿಳಿಯಲು ಹೇಗೆ ಸಾಧ್ಯ? ವಿದ್ಯುಕ್ತವಾಗಿ ನಿನ್ನ ಪೂಜೆಯನ್ನು ಖಂಡಿತ ಮಾಡುವೆವು. ನಮ್ಮಲ್ಲಿ ಕರುಣಿಸು. ಪೂರ್ವದಲ್ಲಿ ನಮ್ಮಿಂದ ಮಾಡಲ್ಪಟ್ಟ ಅಪರಾಧವನ್ನು ಕ್ಷಮಿಸಿ ನಮ್ಮನ್ನು ರಕ್ಷಿಸು ಎಂದು ಭಕ್ತಿಯಿಂದ ಪ್ರಾರ್ಥಿಸಲು ಸ್ವಾಮಿಯು ಅವರಿಗೆ ಅನೇಕ ವರಗಳನ್ನು ಪೂರ್ವಧನವನ್ನು ಅನುಗ್ರಹಿಸಿ ಅಂತರ್ಧಾನನಾದನು.
ನಂತರ ವರ್ತಕರು ಹಡಗಿನಲ್ಲಿ ದ್ರವ್ಯವು ತುಂಬಿರುವುದನ್ನು ಕಂಡು ಸತ್ಯನಾರಾಯಣ ಸ್ವಾಮಿಯ ದಯೆಯಿಂದ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿತೆಂದು ಸ್ವಜನರಿಂದೊಡಗೂಡಿ ಯಥಾವಿಧಿಯಾಗಿ ಸ್ವಾಮಿಯನ್ನು ಪೂಜಿಸಿ ಆತನ ಅನುಗ್ರಹದಿಂದ ಸಂತೋಷಯುತರಾಗಿ ಸಕಲ ಸಂಭ್ರಾಂತಗಳೊಡನೆ ತಮ್ಮ ದೇಶದ ಸಮೀಪಕ್ಕೆ ಬಂದು ಅಳಿಯನನ್ನು ಕುರಿತು ರತ್ನಪುರವೆಂಬ ನಮ್ಮ ದೇಶವು ಸಿಕ್ಕಿತು ಎಂದು ಹೇಳಿ ತಮ್ಮಾಗಮನದ ಸಮಾಚಾರವನ್ನು ಸೇವಕನ ಮೂಲಕ ಮನೆಗೆ ಕಳುಹಿಸಿದನು.
ಹೊಟ್ಲ ಟಾಟಾ ಮಾಡಿದ್ಲು ಹೊಟ್ಲ ಹೇಳಾಕ್ ಬರಂಗಿಲ್ಲ. ಅಡಿಗೆ ಯಾವ್ದಾರ ಇಬ್ರು ಮಂದಿ. ಏ ಹೋಗಲ್ ಕುಂದ್ರ ಹೋಗು.
ಆ ದೂತನು ಪಟ್ಟಣವನ್ನು ಪ್ರವೇಶಿಸಿ ವರ್ತಕನ ಮನೆ ಸೇರಿ, ಅಮ್ಮ ಅಳಿಯನೊಡನೆ ನಿಮ್ಮ ಪತಿಯ ದ್ರವ್ಯಗಳಿಂದ ಬಂಧುಗಳಿಂದಲೂ ಕೂಡಿ ಪಟ್ಟಣದ ಬಳಿಗೆ ಬರುತ್ತಿದ್ದಾರೆಂಬ ಶುಭವಾರ್ತೆಯನ್ನು ತಿಳಿಸಲು ಪತಿವ್ರತೆಯಾದ ವರ್ತಕನ ಸತಿಯು ಸಂತೋಷದಿಂದ ಸತ್ಯನಾರಾಯಣ ಸ್ವಾಮಿಯನ್ನು ಪೂಜಿಸಿ ಮಗಳನ್ನು ಕುರಿತು ಪತಿಗಳ ದರ್ಶನಾರ್ಥವಾಗಿ ಶೀಘ್ರವಾಗಿ ಹೊರಡುವ ಸಿದ್ಧನಾಗು ಎಂದು ಹೇಳಲು ತಾಯಿಯ ಮಾತನ್ನು ಕೇಳಿ ಕಲಾವತಿ ಮಾಡುತ್ತಿದ್ದ ವ್ರತವನ್ನು ಮುಗಿಸಿ ಪ್ರಸಾದವನ್ನು ಭಕ್ಷಿಸದೆ ಪತಿಯ ದರ್ಶನ ದರ್ಶನಾರ್ಥಿಯಾಗಿ ತಾಯಿಯೊಡನೆ ತೆರಳಿದಳು.
ಹೋಗಲ್ ಕೊಡು ತಾತ ಕೊಡು. ಮೊಬೈಲ್ ಕೊಡು, ಇದು ಕೊಡು. ಮ್ಯಾಕ್ ಕುಂದ್ರ, ಮ್ಯಾಕ್ ಕುಂದ್ರ.
ಇದರಿಂದ ಕೋಪಗೊಂಡ ಸತ್ಯನಾರಾಯಣ ಸ್ವಾಮಿಯು ಧನಯುಕ್ತನಾದ ಹಡಗಿನೊಂದಿಗೆ ಅವಳ ಪತಿಯನ್ನು ಜಲದಲ್ಲಿ ಮುಳುಗಿಸಿದನು. ಬಳಿಕ ಕಲಾವತಿಯು ಪತಿಯನ್ನು ಕಾಣದೆ ದುಃಖದಿಂದ ಅಳುತ್ತಾ ಭೂಮಿಯಲ್ಲಿ ಬಿದ್ದಳು. ತಾಯಿ ಲೀಲಾವತಿಯು ಮಗಳ ಅವಸ್ಥೆ ಕಂಡು ಅಳುತ್ತಾ ಪತಿಯೊಡನೆ ಹಡಗಿನೊಡನೆ ಇದ್ದ ಅಳಿಯನು ಕ್ಷಣದಲ್ಲೇ ಹೇಗೆ ಮಾಯವಾದನು, ಇದೆಲ್ಲ ಅನಾಹುತವು ಸತ್ಯನಾರಾಯಣ ಸ್ವಾಮಿಯ ಮಹಾತ್ಮೆಯಿಂದ ಉಂಟಾಗಿದ್ದು, ಆತನ ಮಹತ್ವ ತಿಳಿಯಲು ಯಾರಿಗೆ ತಾನೇ ಶಕ್ಯವು ಎಂಬುದಾಗಿ ಹೇಳಿ ತನ್ನ ಮಗಳನ್ನು ಅಪ್ಪಿಕೊಂಡು ದುಃಖಿಸಿದಳು. ಪತಿಯನ್ನು ಕಳೆದುಕೊಂಡು ದುಃಖಿತಳಾಗಿ ಕಲಾವತಿಯು ತನ್ನ ಪತಿಯ ನಷ್ಟವಾದ್ದರಿಂದ ವ್ಯಥೆಯಿಂದ ಪತಿಯ ಪಾದುಕೆಯನ್ನು ತೆಗೆದುಕೊಂಡು ಅದರೊಂದಿಗೆ ಸಹಗಮನ ಮಾಡಬೇಕೆಂದು ನಿಶ್ಚಯಿಸಲು ಮಗಳ ಕಷ್ಟವನ್ನು ನೋಡಿದವನಾಗಿ ಆ ವೈಶ್ಯನು ಆತನ ಪತ್ನಿಯು ಶೋಕದಿಂದ ಸಂತೃಪ್ತ. ಒಂದೊಂದು ಹಾಕು, ಒಮ್ಮೆ ಹಾಕೋಣ. ಮಂಗಳಾನಿ ಭವಂತು ಸಂತತಂ ಶ್ರೇಯಸ್ತು ಶುಭಮಸ್ತು. ತಗೊಳ್ಳ ತಗೊಂಡು ಉದಯಾತ್ ವಾತಾತ್ಮಜಾಯ ವಿದ್ಮಹೇ ಅಂಜನಿ ತನಯಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿಃ ಪ್ರಚೋದಯಾತ್.
ನೋಡ್ರಲ್ಲಿ ಪೂಜೆ ಮುಗೀತು.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್.
ಮಳೆ ಎಷ್ಟು ಜೋರು ಬಂತಲ್ಲ ಎಕ್ದಮ್ ಒಮ್ಮೆ ಅಷ್ಟು ಜೋರು ಬಂತು ಮಳೆ. ಎಲ್ಲ ರೆಡಿ ಆಗ್ಯಾರಂತ, ಅದು ಎಲ್ಲರೂ ಬಂದ್ಮೇಲೆ ಇಟ್ಟಾಕ್ಲೈತು ಅಂತೇಳಿ ಎಲ್ಲದಕ್ಕೆ ಮಳೆ ಬತ್ತಲ್ವ, ಅದಕ್ಕೆ ನಿಂತೀವಿ, ರೆಡಿಯಾಗಿ ನಿಂತಿದ್ದೀವಿ ಅಂತ ಅನ್ನತ್ತಿದ್ರು.
ನಮಸ್ಕಾರಂ ಸಮರ್ಪಯಾಮಿ.
ಅಷ್ಟು ಜೋರು ಮಳೆ ಗಾಳಿ ಎಲ್ಲ ಅಷ್ಟು ಒಮ್ಮೆ ಬತ್ತು. ಅದಕ್ಕೆ ಎಲ್ಲ ಲೇಟ್ ಮಾಡು ಅಂದರು ಮಂದಿ. ಇಲ್ಲಿ ಬ್ಯಾಳೆ, ಮಡ್ಕೆ ಕಾಳು, ಬಟಾಟೆ ಪಲ್ಯ, ಚಪಾತಿ ಹಿಟ್ಟು ನಾದಿಟ್ಟಾರ, ರೆಡಿ ಮಾಡ್ಯಾರ, ಅನ್ನಕ್ಕೆ ಇಟ್ಟಾರ. ನೋಡಿರಿ, ಬಟಾಟೆ ಪಲ್ಯ, ಅದು ಮಡ್ಕೆ ಕಾಳಿತ್ತು, ಅದು ಬ್ಯಾಳೆ ಇತ್ತು, ಎಲ್ಲ ಮಾಡಿ ರೆಡಿ ಮಾಡಿಟ್ಟಾರ ಅವರು. ಒಗ್ಗರಣೆ ಕೊಟ್ಟು ಈ ಕಡೆ ಅನ್ನನೂ ಆಗ್ಯದ, ಚಪಾತಿಗೆ ರೆಡಿ ಮಾಡತ್ತಾರ. ಎಲ್ಲ ಚಪಾತಿ ಹಾಗೆ ಬಂದಂಗೆ ಬಂದಂಗೆ ಬಿಸಿ ಬಿಸಿ ಚಪಾತಿ ಹಾಗೆ ಇದು ಮಾಡತ್ತಿದ್ರು. ಇದೆಲ್ಲ ವಿಡಿಯೋನು <laughs> ಮಾಡ್ಕೊಳ್ಳೋದು ಆಗಿಲ್ಲ. ಆಮೇಲೆ ಗಣಪತಿ ಹೋಗೋದು ಮರುದಿನ ಗಣಪತಿ ಹೋಗೋದಿತ್ತು. ಸತ್ಯನಾರಾಯಣ ಪೂಜೆ ಶನಿವಾರ ಹಚ್ಚಿದ್ದೀವಿ, ರವಿವಾರ ಗಣಪತಿ ಹೋಗ್ತಿದ್ದು. ಐದನೇ ಐದನೇ ದಿನದ ಗಣಪತಿ ಎಲ್ಲ ನಮ್ಮ ಮನ್ಯಾಗ, ಹಾಗಾಗಿ ಅದೇ ಐದನೇ ದಿನಕ್ಕೆ ಹೋಗ್ತಿದ್ದು. ಅದ್ರಾಗ ಅದು ವಿಡಿಯೋ ಮಾಡ್ಬೇಕಂತ ಇತ್ತು. ನಮ್ಮ ಕೃತಿಗೂ ಭಾಳ ಜ್ವರ ಬಂದಿತ್ತು, ಆಕೆ ಅಳಾಕತ್ತಿದ್ಲು, ಮೈಕೈ ಮೈಕೈ ಎಲ್ಲ ನುಸಾತದ, ಹೊಟ್ಟೆ ನುಸಾತದ ಅಂತೇಳಿ. ಹಾಗಾಗಿ ದವಾಖಾನಿಗೆ ಅದು ಓಡಾಡೋದಾಗೋ ಸಂಬಂಧ ಅದು ವಿಸರ್ಜನೆದು ವಿಡಿಯೋ ಮಾಡಲಿಲ್ಲ. ಈಗ ಇಲ್ಲಿ ಅದೇ ಎಲ್ಲ ಮ ನಿತ್ಯ ಮಳೆ ಬರತ್ತ ಹಂಗೆ ಅಂತೇಳಿ ನಮ್ಮ ಮನೆ ಎದ್ರಿಗೆ ಆ ಕಡೆ ಅಪೋಸ್ ಆ ಕಡೆ ಮನೆ ಒಂದು ಮಾರೋಡಿಯವ್ರ ಮನೆ ಅದ. ಅಲ್ಲಿ ಮನೆ ಮ್ಯಾಲೆ ಅದು ಗಿಡ ಹಚ್ಚಲ್ಲ ಅವ್ರು ತೆಂಗಿನಕಾಯಿ ಗಿಡದ ಕಡೆ, ಅವ್ರ ಮ್ಯಾಲೆ ಪೂರ ಅಷ್ಟು ಗಿಡದ ತುದಿಗೆ ಏರ್ಯಾನ ನೋಡ್ರಿ ಅವ್ನು ತೆಂಗಿನಕಾಯಿ ಹರ್ಯಾಕ. ಆಮೇಲೆ ಒಣಗಿದೆಲ್ಲ ಎಲಿಗೆ ಇದು ಅವಕ್ಕರ್ದು ಟೊಂಗಿ ಅದೆಲ್ಲ ಮುರಿ ಸಂಬಂಧ ಪೂರಾ ಅಷ್ಟು ಟಾಪ್ ಒಳಗೆ ಏರ್ಯಾನ. ಅದೇ ಅನ್ನತ್ತೀನಿ, ಇಟ್ಟು ಮ್ಯಾಲೆ ನಿಂತೀವಿ ನಾವು, ನಮ್ಗೆ ಅಂಜಿಕೆ ಬರ್ತದೋ ಏನು ಬೀಳ್ತದೋ ಏನೋ ಅನ್ನಂಗೆ ಅಷ್ಟು ಟಾಪ್ ಮ್ಯಾಲೆ ಏರ್ಯಾನ. ಇಟ್ಟುಕೊಂಡು ಕಾಯಿಗೆ ಎಲ್ಲ ಹರಿದು ಕೆಳಗೆ ಚೆಲ್ಲಾನ ಮೊದಲೇ. ಈಗ ನೋಡಿ ನಾವು ಅಷ್ಟು ಮ್ಯಾಲೆ ಏರ್ಯಾನಲ್ಲ ಅಂತೇಳಿ. ಗಾಳಿ ಮಳೆ ಬ ಇದ್ದಾಗ ಏನರ ಒಮ್ಮೆ ಬತ್ತು, ಇಷ್ಟೊತ್ತನ ಬಂದು ಹೋಗೈತೆ ಮಳೆ, ಈಗನು ಬಂದಿತ್ತಂದ್ರೆ ಹ್ಯಾಂಗೆ ಅಂತ ನಮ್ದು ಅಂಜಿಕೆ. ಅವೇನು ಅಂಜಿಲ್ಲ ನೋಡು, ಅಟ್ಟು ಪೂರಾ ಟಾಪ್ ಮೇಲೆ ನಿಂತಾನ. ಅದೇ ತೋರ್ಸತ್ತೀನಿ ನೋಡ್ರಿ ಹೆಂಗೆ ಅನಿಸ್ತಂತೆ. ಮಳೆ ನಿಂತದೆ, ನಮ್ಮ ಅಕ್ಷಯನೂ ಬಂದಾರ, ಆ ಕಡೆ ನಮ್ಮ ತಂಗಿಯಾರು ಬರಾಕತ್ತಾರ. ಆಮೇಲೆ ವಿಡಿಯೋ ಈ ವಿಡಿಯೋ ಇಷ್ಟೇ ಎಂಡ್ ಮಾಡ್ತೀನಿ. ಹೆಂಗೆ ಅನ್ನಿಸ್ತು ಹೆಂಗಿಲ್ಲ ಅಂಥೇಳಿ ಚಂದ ಅನಿಸ್ತಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you for watching. Bye.